ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ಸ್ಯಾಟರ್ಡೆ ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಚಿಕನ್ ತಂದಿದ್ದರು, ಅದರಲ್ಲಿ ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ ನನ್ನ ಮಗಳಿಗೋಸ್ಕರ. ಸೂಪಲ್ಲಿ ಊಟ ಮಾಡಿಸ್ತೀನಿ, ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದಾದಮೇಲೆ ನಾನು ಚಿಕನ್ ಕರಿ ಮತ್ತು ಬಾಯ್ಲ್ಡ್ ರೈಸ್ ಮಾಡಿ ನಾವು ಊಟ ಮಾಡಿ ಮಲ್ಕೊಂಡ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಸಂಡೇ ಮಾರ್ನಿಂಗ್. ಸಂಡೇ ಆಗಿರೋದ್ರಿಂದ ಚಿಕನ್ ಕರಿನೂ ಇರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂದರೆ, ನಮಗೆ ಸ್ಪೆಷಲ್ ಅಂದರೆ ಈ ನೀರು ದೋಸೆ, ಪುಂಡಿ, ರೊಟ್ಟಿ. ಊರಲ್ಲಿ ಏನು ತಿಂಡಿ ಮಾಡ್ತಾರೆ ಅದೇ ನಮಗೆ ಫೇ ಸ್ಪೆಷಲ್ಲು. ಆ್ಯಂಡ್ ಅದಕ್ಕೆ ನೀರು ದೋಸೆನೇ ಮಾಡಿದೆ. ನೀರು ದೋಸೆ ಅಂತೂ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟನೇ, ಮೂರು ಜನ್ರಿಗೂ, ನನಗೂ, ನನ್ನ ಹಸ್ಬೆಂಡ್ಗೂ ಆ್ಯಂಡ್ ನನ್ನ ಮಗಳಿಗೂ. ನನ್ನ ಮಗಳು ಮಾತ್ರ ಸಾಂಬಾರಲ್ಲಿ ತಿನ್ನೋಕೆ ಇಷ್ಟಪಡಲ್ಲ, ಅವಳಿಗೆ ನೀರಲ್ಲಿ ಅದ್ಬಿಟ್ಟು ತಿನ್ನೋಕ್ಕೆ ಇಷ್ಟಪಡ್ತಾಳೆ. ಅವಳಿಗೆ ಆ ಥರ ತಿನ್ಸಿದ್ರೇ ಇಷ್ಟ ಆಗೋದು. ಅದಕ್ಕೆ ಇವತ್ತಿನ ತಿಂಡಿ ನೀರು ದೋಸೆ. ಅದಾದಮೇಲೆ ಬಟ್ಟೆ ಒಣಗಾಕೋಕ್ಕೆ ಟೆರೆಸ್ ಮೇಲೆ ಹೋಗಿದ್ದೆ ನಾನು. ಅವಳು ಮಲಗಿ ಎದ್ದೇಳೋ ತನಕ ವೆಯ್ಟ್ ಮಾಡಿ ಆಮೇಲೆ ಬಟ್ಟೆ ಒಣಗಾಕೋಕೆ ಹೋಗ್ತೀನಿ, ಯಾಕಂದರೆ ಅವಳನ್ನು ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ ನಾನು ಬಟ್ಟೆ ಒಣಗಾಕೋ ಅಷ್ಟರಲ್ಲಿ, ಖುಷಿನೂ ಆಗುತ್ತೆ ಅವಳಿಗೆ. ಅದಕ್ಕೆ ಇವಾಗ ನೋಡಿ ಆಟ ಆಡ್ತಾ ಇದ್ದಾಳೆ, ಕ್ಲಿಪ್ ಹಿಡ್ಕೊಂಡು. ಕ್ಲಿಪ್ಪು ಕೊಡ್ತಾ ಇಲ್ಲ, ಎಷ್ಟು ಕೇಳಿದ್ರೂ ಹೋಗ್ ಓಡ್ ಓಡ್ತಾ ಇದ್ದಾಳೆ. ಲಾಸ್ಟಿಗೆ ನಾನು ಕೈಯಿಂದ ಎಳ್ಕೊಂಡು ತೊಗೊಂಡಿರೋದು, ಕೊಡ್ತಾನೆ ಇರಲಿಲ್ಲ, ಓಡೋಗ್ತಾನೆ ಇದ್ಲು. ಮತ್ತು ತುಂಬಾ ಬಿಸಿಲಿತ್ತು, ಯಪ್ಪ ಕಾಲೆಲ್ಲ ಸುಡ್ತಾಯಿತ್ತು ಪಾಪ. ನಾನು ಅವಳಿಗೆ ಶೂನು ಹಾಕೋದು ಮರ್ತೋದೆ. ಆದರೂ ನಿಂತಲ್ಲಿ ನಿಲ್ತಿರಲಿಲ್ಲ, ಕಾಲು ಬಿಸಿಗೆ ಓಡಾಡ್ತಾನೆ ಇದ್ಲು. ಅದಾದಮೇಲೆ ಬಟ್ಟೆ ಒಣಗಾಕಿ ಹೋದ ಮನೆ ಒಳಗೆ ಬಂದರೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ ಬಿಸಿಲಿಗೆ. ಅದಕ್ಕೆ ಮನೇಲಿ ಲೆಮನ್ ಇತ್ತು, ಮತ್ತು ಐಸ್ ಕ್ಯೂಬ್ ಹಾಕಿ ಲೆಮನ್ ಜ್ಯೂಸ್ ಮಾಡಿ ಕುಡಿದೆ. ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು, ಸ್ವಲ್ಪ ಅಲ್ಲ ತುಂಬಾ ರಿಲ್ಯಾಕ್ಸ್ ಅನ್ನಿಸ್ತು. ಯಾಕಂದರೆ ಬಿಸಿಲಿಗೆ ಹೆಂಗಾಗ್ತಿತ್ತು ಅಂದರೆ ಆ ಕೋಲ್ಡ್ ಕುಡಿಬೇಕಾದ್ರೆ ಸ್ವರ್ಗ ಸ್ವರ್ಗ ಥರ ಫೀಲ್ ಆಗ್ತಿತ್ತು ನನಗೆ. ಅಷ್ಟು ಬಿಸಿಲು ಇವಾಗಲೇ ಸ್ಟಾರ್ಟ್ ಆಗಿದೆ, ಮುಂದೆ ಹೆಂಗೋ ಏನೋ ಅಂತ ಭಯ ಆಗ್ತಿದೆ. ಬೇಸಿಗೆ ಇನ್ನೂ ಸರಿಯಾಗಿ ಶುರುವೇ ಆಗಿಲ್ಲ, ಇವಾಗಲೇ ಇಷ್ಟೊಂದು ಬಿಸಿಲಿದ್ರೆ ಇನ್ನು ಹೆಂಗೆ ಅಂತ. ಆಮೇಲೆ ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡಲೇಬೇಕು. ಇನ್ನು ನನ್ನ ಹಸ್ಬೆಂಡ್ ಫೇವ್ರೇಟ್ ಫಿಶ್ಶು, ಅವ್ರು ಫಿಶ್ ತೊಗೊಂಬಂದಿದ್ದು ಬಂದಿದ್ದರು. ಫಿಶ್ ಫ್ರೈ ಮಾಡೋಣ ಅಂತ ಇಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಅದೇನು ಮಸಾಲೆ ತೋರಿಸ್ದೆ, ಅದಕ್ಕೊಂದು ಮೊಟ್ಟೆನ ಒಡೆದಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಮತ್ತು ಇದನ್ನು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಅದನ್ನು ಬಿಡಬೇಕು, ಉಪ್ಪು ಖಾರ ಎಲ್ಲ ಎಳ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ಬಿಟ್ಟು. ನಮ್ಮ ಮನೇಲಿ ನಾವು ಫಿಶ್ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾವು ಜಾಸ್ತಿ ರವೆ ಫ್ರೈನೇ ಮಾಡ್ತೀವಿ, ತವಾ ಫ್ರೈ ಕಮ್ಮಿನೇ ಮಾಡೋದು. ಅದರಲ್ಲೂ ಈ ಮಂಗಳೂರಲ್ಲಿ ರವೆ ಫ್ರೈ ಅಂದರೆ ಫೇಮಸ್ಸು, ರವೆ ಫ್ರೈ ಅಂತಲೇ ಫೇಮಸ್ ಆಗಿದೆ.
ಅದಕ್ಕೆ ನಾನು ರವೆ ಫ್ರೈ ಮಾಡ್ತಾಯಿದ್ದೀನಿ. ನನಗೆ ಇಷ್ಟ, ನನಗೆ ಮತ್ತು ನನ್ನ ಹಸ್ಬೆಂಡ್ ಇಬ್ಬರಿಗೂ ರವೆ ಫ್ರೈ ಇಷ್ಟ ಆಗುತ್ತೆ. ಅದ್ರ ಜೊತೆ ಬೇಳೆ ಸಾರು ಏನಾದರೂ, ನೀರು ನೀರು ಸಾರು, ಟೊಮೆಟೊ ಸಾರು, ಇಲ್ಲಾಂದರೆ ಬೇಳೆ ಸಾರನ್ನು ನೀರಾಗಿ ಮಾಡತ್ತೆ ಮಾಡಿ ಮಾಡ್ತೀನಿ. ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನು ಬಾಯ್ಲ್ಡ್ ರೈಸ್ ಜೊತೆ. ನಾನು ಅದಕ್ಕೆ ಇವತ್ತು ಬೇಳೆ ಸಾರು ಮತ್ತು ಫಿಶ್ ಫ್ರೈ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ನಾನು ಈ ಕಡೆ ರವೆಯಲ್ಲಿ ರವೆಯಲ್ಲಿ ಇದು ಮಾಡುವಾಗ ಕೋಟಿಂಗ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಇವಾಗ ಎಣ್ಣೆ ಕಾದಿದೆ, ಇವಾಗ ಒಂದೊಂದೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ತಿರ್ಗ್ಸೋಕೆ ಕಷ್ಟ ಆಗ್ತಿದೆ, ಯಾಕಂದರೆ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಅದು ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ನಾನು ಎಲ್ಲ ಕಾಯಿಸ್ತಾ ಇಲ್ಲ, ನಾನು ಬರೀ ಒಂದು ಐದು ಮೀನು ಕಾಯಿಸ್ತಾ ಇದ್ದೀನಿ. ಯಾಕಂದರೆ ಇದು ನಾನು ಹಸ್ಬೆಂಡ್ ಇಬ್ಬರೇ ತಿಂತೀವಿ, ನನ್ನ ಮಗಳಿಗೆ ಕೊಟ್ಟಿಲ್ಲ. ಇದರಲ್ಲಿ ಸ್ವಲ್ಪ ಮುಳ್ಳು ಜಾಸ್ತಿ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡೆ ಬೇಳೆ ಸಾರು ಆಗಿದೆ. ಈ ಥರ ನೀರಾಗಿ ಮಾಡ್ತೀನಿ ಆವಾಗಲೇ ಹೇಳ್ದಾಗೆ. ಅದೇ ಮುಳ್ಳು ಸ್ವಲ್ಪ ಇದರಲ್ಲಿ ಜಾಸ್ತಿ ಇತ್ತು, ಅದಕ್ಕೆ ನಾನು ಅವಳಿಗೆ ಕೊಟ್ಟಿಲ್ಲ, ನಾವೇ ತಿಂದ್ವಿ. ನೋಡ್ತಾ ಇರ್ಬೋದು, ಇವಾಗ ಮೀನು ಚೆನ್ನಾಗಿ ಫ್ರೈ ಆಗಿದೆ. ಕಲರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ, ಗೋಲ್ಡನ್ ಕಲರ್ ಬಂದರೆ ಮೀನು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಚೆನ್ನಾಗಿ ಚೆನ್ನಾಗಿತ್ತು ಮೀನು, ಫ್ರೆಶ್ ಆಗಿತ್ತು ಮೀನು. ಇವಾಗ ಆಯಿತು, ಒಂದು ಸಲದ್ದು ಆಯಿತು. ಇನ್ನೊಂದು ಎರಡು ಮೀನು ಕಾಯಿಸ್ಕೊಂಡು ಉಳಿದಿರೋದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಕೋತೀನಿ. ಈವ್ನಿಂಗ್ ನೈಟ್ಗೆ ಫ್ರೈ ಮಾಡಿಕೊಂಡು ಊಟ ಮಾಡೋದು. ಇವಾಗ ಎರಡನೇ ಸಲದ್ದು ಹಾಕ್ತಾಯಿದ್ದೀನಿ. ಇವಾಗ ಫಿಶ್ ಫ್ರೈ ರೆಡಿ ಆಯಿತು. ನಾನು ತೋರ್ಸೋಕ್ಕೆ ವೀಡಿಯೋ ಮಾಡೋಕ್ಕೋಗಿ ಕೈನ ಸುಟ್ಕೊಂಡೆ, ಯಾಕಂದರೆ ಇವಾಗ ತಾನೇ ಬಿಸಿ ಬಿಸಿ ಎಣ್ಣೆಯಿಂದ ತೆಗ್ದಿದ್ನಲ್ಲ, ಗೊತ್ತಿಲ್ಲದೆ ಕೈ ವೀಡಿಯೋ ತೊಂಗಿ ತೋರ್ಸೋಕ್ಕೋಸ್ಕರ ಹಿಂಗೆ ತೆಗೆದೆ ಕೈ ಸುಟ್ಕೊಂಡೆ. ನೋಡ್ತಾ ಇರ್ಬೋದು, ತುಂಬಾ ಫ್ರೆಶ್ ಆಗಿತ್ತು ಆ್ಯಂಡ್ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆನೇ ಹೋಗಿ ಹಸ್ಬೆಂಡ್ ಮಾರ್ಕೆಟಿಂದ ತೊಗೊಂಬಂದಿದ್ರು. ಆ್ಯಂಡ್ ಇದು ನಮ್ಮದು ಸಂಡೇ ಸ್ಪೆಷಲ್ಲು. <laughs> ಇವತ್ತು ಬಾಯ್ಲ್ಡ್ ರೈಸು, ಬೇಳೆ ಸಾರು ವಿತ್ ಫಿಶ್ ಫ್ರೈ. ನನಗೆ ಈ ಥರ ನೀರಾಗಿದ್ದರೆ ಇಷ್ಟ ಆಗುತ್ತೆ ಸಾಂಬಾರು, ಈ ಥರ ಫ್ರೈ ಇಲ್ಲಾಂದರೆ ಕಬಾಬ್ ಏನಾದರೂ ಇದ್ದರೆ. ಆಮೇಲೆ ಮೊನ್ನೆ ನಾನು ಪಾರ್ಕಿಗೆ ಬಂದಿರೋ ವೀಡಿಯೋನ ನನ್ನ ಹಸ್ಬೆಂಡ್ ನೋಡಿ ಯೂಟ್ಯೂಬಲ್ಲೂ ಹಾಕಿದ್ದೆ ಮೊನ್ನೆ, ಅವಳನ್ನು ಕರ್ಕೊಂಡು. ಆವಾಗ ನಾನು ಒಬ್ಬಳೇ ಕರ್ಕೊಂಬಂದಿದ್ದೆ. ಬಟ್ ನನ್ನ ಹಸ್ಬೆಂಡ್ ಆ ವಿಡಿಯೋ ನೋಡಿ ಅವ್ರಿಗೆ ಖುಷಿಯಾಗಿ ಆಟ ಆಡ್ತಾಳಲ್ಲ ಅಂಥೇಳಿ ಅವರೂ ಬಂದರು, ಕರ್ಕೊಂಡು ಬಂದರು, ಹೋಗಿ ಬರೋಣ, ಆಟ ಆಡ್ಸ್ಕೊಂಬರೋಣ ಅಂತ. ಅದಕ್ಕೆ ಹಂಗೆ ರೆಡಿ ಆಗಿಬಿಟ್ಟು ಒಂದು ರೌಂಡ್ ಹೋಗಿ ಬರೋಣ ಅಂಥೇಳಿ ಬಂದ್ವಿ ಪಾರ್ಕ್ ಹತ್ರ. ಸಂಡೇ ಆಗಿರೋದ್ರಿಂದ ತುಂಬ ಜನ, ತುಂಬ ಮಕ್ಕಳಿದ್ರು. ಲಾಸ್ಟ್ ಟೈಮ್ ಬರುವಾಗ ಇಷ್ಟು ಮಕ್ಕಳು ಇರಲಿಲ್ಲ, ನೀವು ವೀಡಿಯೋದಲ್ಲಿ ನೋಡಿರ್ಬೋದು. ಯಾಕಂದರೆ ಆವಾಗ ನಾವು ವೀಕ್ ಡೇಸಲ್ಲಿ ಬಂದು ಬಂದಿರೋದು, ಇದು ವೀಕೆಂಡ್ ಅಲ್ವಾ, ಮಕ್ಕಳಿಗೆಲ್ಲ ರಜೆ ಇರುತ್ತೆ, ತುಂಬ ಜನ ಇದ್ದರು. ಬಟ್ ಅವಳಿಗೆ ಈ ಆಟ ಆಡೋದಕ್ಕಿಂತನೂ ಅಲ್ಲಿ ಮಕ್ಕಳಿದ್ರಲ್ಲ, ಅದನ್ನು ನೋಡಿ ತುಂಬ ಖುಷಿ ಪಡ್ತಾಯಿದ್ಲು. ಯಾಕಂದರೆ ಅವಳಿಗೆ ಮಕ್ಕಳಿದ್ರೆ ತುಂಬ ಖುಷಿಯಾಗುತ್ತೆ.
ಯಾವ ಮಕ್ಕಳನ್ನ ನೋಡಿದ್ರೂ ಅವ್ರಿಗೆ ಹಾಯ್ ಹಾಯ್ ಅಂತ ಹೇಳ್ಕೊಂಡು ನಿಂತ್ಕೋತಾಳೆ, ಹಾಯ್ ಬಾಯ್ ಅಂತ. ಆ ಮಗು ನೋಡಿಲ್ಲ ಅಂದರೂ ಪರವಾಗಿಲ್ಲ, ಇವಳು ಅವ್ರಿಗೆ ಅವರನ್ನು ಮಾತಾಡ್ಸೋಕೆ ಹೋಗ್ತಾ ಇರ್ತಾಳೆ. ಹಿಂಗೆ ಬೈಕಲ್ಲಿ ಹೋಗುವಾಗ, ಎಲ್ಲಾದರೂ ಹಿಂಗೆ ನಡ್ಕೊಂಡು ಹೋಗುವಾಗ ಮಗು ನೋಡಿದ್ರೆ ಅವಳು ಹೋಗಿ ಮಾತಾಡಿಸ್ತಾಳೆ. ಇವಾಗ ನೋಡ್ತಾ ಇರ್ಬೋದು, ಈ ಜಾರ್ಬಂಡಿ ಏನಿದೆ ಫಸ್ಟ್ ಕೂತ್ಕೊಂಡಿರೋದು, ಅದು ಚಿಕ್ಕ ಅಷ್ಟು ಇವಳು ಅಷ್ಟು ಚಿಕ್ಕ ಮಕ್ಕಳಿಗೆ ಅಂತ ಇರೋದು. ಬಟ್ ಇವಳಿಗೆ ಅದು ಇಷ್ಟನೇ ಆಗ್ತಿರ್ಲಿಲ್ಲ. ಇಷ್ಟ ಆಗೋಕ್ಕೆ ಅದು ಜಾರ್ತಾನೂ ಇರಲಿಲ್ಲ. ಅದರಲ್ಲಿ ಅವಳೇ ಫೋರ್ಸ್ಫುಲಿ ಜಾರ್ಕೊಂಡು ಜಾರ್ಕೊಂಡು ಬಂದಿರೋದು, ಕಾಲಲ್ಲಿ ಇದು ಮಾಡಿ ಪುಷ್ ಮಾಡಿ. ಅದಕ್ಕೆ ಅವಳು ಈ ಥರ ದೊಡ್ಡ ಮಕ್ಳು ಆಡೋ ಇದನ್ನು ಇಷ್ಟಪಡ್ತಾಯಿದ್ಲು. ಇದು ಅದರಲ್ಲಿ ಆ ಕಡೆಯೇ ಹೋಗ್ತಿದ್ಲು ದೊಡ್ಡ ಮಕ್ಳು ಆಡೋದ್ರಲ್ಲೇ. ಫಸ್ಟು ಒಂದು ಎರಡು ಸಲ ಭಯ ಪಟ್ಟಳು ಅದರಲ್ಲಿ. ಬಟ್ ಹಸ್ ನನ್ನ ಹಸ್ಬೆಂಡ್ ಇದ್ರಲ್ಲ, ಅವಳನ್ನು ಇಟ್ಕೊಂಡೇ ಆಟ ಆಡಿಸ್ತಿದ್ರು. ಮತ್ತು ನೋಡ್ತಾ ಇರ್ಬೋದು, ಇದರಲ್ಲಿ ಭಯ ಪಡ್ತಾ ಇದ್ದಾಳೆ. ಮತ್ತು ಒಂದು ಎರಡು ಸಲ ಆಮೇಲೆ ಅವಳಿಗೆ ಗೊತ್ತಾಯಿತು, ಅವಳು ಚೆನ್ನಾಗಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ಹೋಗುವಾಗಂತೂ ಬರೋಕ್ಕೆ ಕೇಳಿಲ್ಲ, ತುಂಬ ಒಂಥರ ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು, ಬರಲ್ಲ ಬರಲ್ಲ. ಲಾಸ್ಟಿಗೆ ಎತ್ಕೊಂಡು ಬಂದಿರೋದು ನಾವು. ಅವಳಿಗೀಗ ಅದ್ರಲ್ಲಿ ಹೋಗ್ಬೇಕು. ನೀವು ನೋಡಿದ್ರಲ್ಲ ಫ್ರೆಂಡ್ಸು, ಒಂದು ಮನೆ ಡೋರು ಓಪನ್ ಇಲ್ಲ, ಯಾವಾಗಲೂ ಹಿಂಗೆ ಇರುತ್ತೆ. ನಾನು ಆಲ್ಮೋಸ್ಟ್ ಫೈವ್ ಸಿಕ್ಸ್ ಮಂತ್ ಆಯಿತು ಬಂದು ಇಲ್ಲಿ ಬೆಂಗಳೂರಿಗೆ ಬಂದು ಡೆಲಿವರಿ ನಂತರ. ಫಸ್ಟು ಮನೆ ಇದ್ದಿದ್ದ ಏರಿಯಾ ಚೆನ್ನಾಗಿತ್ತು, ಇಲ್ಲೂ ಏರಿಯಾ ಚೆನ್ನಾಗಿದೆ, ಬಟ್ ಯಾರೂ ಮಾತಾಡ್ಸಲ್ಲ, ಬಾಗಿಲು ಹಾಕ್ಕೊಂಡಿರ್ತಾರೆ. ಇವಾಗ ಡೆಲಿವರಿ ಆದಮೇಲೆ ಮನೆ ಚೇಂಜ್ ಮಾಡಿರೋದು. ನಾನು ವಾಪಸ್ ಬರುವಾಗ ಹಸ್ಬೆಂಡ್ ಮನೆ ಚೇಂಜ್ ಮಾಡಿದ್ದಾರೆ. ಬಟ್ ಇಲ್ಲಿ ಯಾರೂ ಸೆಟ್ ಆಗ್ತಿಲ್ಲ. ಯಾರು ಸೆಟ್ ಆಗೋಕ್ಕೆ ಮಾತಾಡ್ಸಿದ್ರೆ ತಾನೇ ಸೆಟ್ ಆಗೋದು, ಯಾರೂ ಮಾತಾಡಿಸ್ತಾ ಇಲ್ಲ. ಮಗು ಇರೋದ್ರಿಂದ ಸ್ವಲ್ಪ ಆ್ಯಕ್ಟಿವ್ ಆಗಿರಲಿ ಅಂತ, ಬರೀ ನಾಲ್ಕು ಗೋಡೆ ಮಧ್ಯೆ ಟಿ ವಿ ಮೊಬೈಲ್ ಇಷ್ಟೇ ಅಂದರೆ ಮಕ್ಕಳಿಗೆ ಸ್ವಲ್ಪ ಡಲ್ ಆಗ್ತಾರೆ, ಅದಕ್ಕೋಸ್ಕರ ಆ್ಯಕ್ಟಿವ್ ಆಗಿರಲಿ ಅಂತ ಮನೆ ನೋಡ್ತಾ ಇದ್ದೀವಿ. ಗೊತ್ತಿಲ್ಲ ಯಾವಾಗ ಸಿಗುತ್ತೆ ಅಂತ. ಮೊನ್ನೆ ಸಂಡೇನೂ ಹೋಗಿದ್ವಿ ಮನೆ ಹುಡ್ಕೋಕೆ, ಬಟ್ ಮನೆ ಸಿಕ್ಕಿಲ್ಲ. ಇವತ್ತು ಪಾರ್ಕಿಗೆ ಹೋದಾಗ ಹೋಗಿದ್ವಿ ಮನೆ ನೋಡೋಕ್ಕೆ, ಇವತ್ತೂ ಯಾವುದು ಸಿಕ್ಕಿಲ್ಲ. ಬಟ್ ಇತ್ತು, ಒಂದು ಒಂದು ಐದಾರು ಮನೆ ಸಿಕ್ತು, ಬಟ್ ನಮಗೆ ಸೆಟ್ ಆಗೋ ಥರ ಸಿಕ್ಕಿಲ್ಲ. ಆಲ್ಮೋಸ್ಟ್ ಇದೇ ಥರ ಸೇಮ್, ಎಲ್ಲ ಸೇಮ್ ಇತ್ತು, ಇದೇ ಥರನೇ ಏರಿಯಾ, ಸೈಲೆಂಟ್ ಏರಿಯಾ.
ಸ್ವಲ್ಪ ಪಾರ್ಕೆಲ್ಲ ಹತ್ರ ಇರೋ ಥರ, ಸ್ವಲ್ಪ ಮಕ್ಕಳು ಆಟಾಡ್ಕೊಂಡಿರೋ ಥರ, ಆ ಥರ ಎಲ್ಲ ಇದ್ದರೆ ಇವಳು ಸ್ವಲ್ಪ ಆಟಾಡ್ತಾಳೆ ಅವ್ರ ಜೊತೆ ಎಲ್ಲ. ಅದಕ್ಕೆ ನೋಡ್ತಾ ಇದ್ದೀವಿ ಚೆನ್ನಾಗಿರೋ ಏರಿಯಾನ. ಅಷ್ಟೇ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಯಾಟರ್ಡೇ ನೈಟಿಂದ ಸಂಡೇ ನೈಟ್ವರೆಗೂ ಏನೆಲ್ಲ ಆಯಿತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಸ ಇವಾಗ ಇನ್ನೂ ಊಟ ಅದೇ ಸೇಮ್ ಮಧ್ಯಾಹ್ನದೇ ರಿಪೀಟೆಡ್. ಫಿಶ್ ಫ್ರೈ ಮಾಡಬೇಕು ಇವಾಗ. ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲಗೋದು. ಇಷ್ಟೇ ಇವತ್ತು ಸ್ಯಾಟರ್ಡೆ ಆ್ಯಂಡ್ ಸಂಡೇದು ಒಂದು ವ್ಲಾಗ್. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank for watching. Bye bye. Bye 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 ಅಂತೇಳಿ ಸೀದಾ ಹೋಗ್ತಾಳೆ ಬಾಗ್ಲತ್ರ. Okay friends.